ಹಾಯ್ ಫ್ರೆಂಡ್ಸ್, ಇವಾಗ ನಾವು ಸರ್ಕಾರದ 5 ಯೋಜನೆಗಳು ಏನು ಅಂತ ನೋಡೋದಕ್ಕೆ ಬಂದಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಈ 5 ಯೋಜನೆಗಳ ಗ್ಯಾರಂಟಿ ಕೊಟ್ಟಂತಹ ಮಹಾನ್ ವ್ಯಕ್ತಿಯನ್ನು ಪರಿಚಯ ಮಾಡ್ತೀವಿ. ನೋಡಿ, ಇವರೇ ನಮ್ಮ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳು. ಸೊ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರ ಸ್ಟ್ಯಾಚುನ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ನೋಡಿ, 5 ಗ್ಯಾರಂಟಿ ಯೋಜನೆಗಳನ್ನು ಕೂಡ ಕೊಡ್ತೀವಿ ಅಂತ ಹೇಳಿ ಅವರು ಪ್ಲಾನ್ ಮಾಡಿದ್ದಾರೆ, ಹಾಗೆ ಕೊಡ್ತಾನೂ ಇದ್ದಾರೆ. ಸೊ ನೋಡಿ, ಅವ್ರ ಫೋಟೋ ಮುಖ ಝೂಮ್ ಮಾಡಪ್ಪ ಸ್ವಲ್ಪ. ನೋಡಿ, ಎಷ್ಟು ಚೆನ್ನಾಗಿ ಎದ್ದು ಬರಂಗ್ ಕಾಣ್ತಾ ಇದ್ದಾರೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಸೊ ಅವ್ರು ಏನೇನು 5 ಗ್ಯಾರಂಟಿ ಯೋಜನೆ ಕೊಟ್ಟು ಅಂತ ಒಂದೊಂದಾಗಿ ನೋಡ್ಕೊ ಬರೋಣ. ಸೊ ಸಿದ್ದರಾಮಯ್ಯ ಗೌರ್ಮೆಂಟ್ ಅಲ್ಲಿ ಮೊದಲನೇ ಗ್ಯಾರಂಟಿ ಕೊಟ್ಟಿದ್ದು ಗೃಹ ಜ್ಯೋತಿ ಅಂತ. ಅದ್ರ ಟ್ಯಾಬ್ಲೆಟ್ ನೀವೇ ನೋಡ್ಬೋದು, ಮನೆ ಮನೆ ಬೆಳಗುವ ಭಾಗ್ಯದ ಬೆಳಕು ಎಂಬುದಾಗಿ. ಸೊ ಈ ತುಂಬಾ ಜನ ಕರೆಂಟ್, ಅಯ್ಯೋ ಕರೆಂಟ್ ಬಿಲ್ ಎಷ್ಟಪ್ಪ ಕಟ್ಟೋದು ಎಷ್ಟಪ್ಪ ಕಟ್ಟೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಸೊ ಅದಕ್ಕೆ ನೋಡಿ, ಫ್ರೀಯಾಗಿ ನೋಡಿ ಝೀರೋ ಬಿಲ್ ಇಟ್ಕೊಂಡು ಗೊಂಬೆಗಳು ನಿಂತಿದ್ದಾವೆ ನೋಡಿ. ಆ ಝೀರೋ ಬಿಲ್ಲು ಬ್ಯಾಲೆನ್ಸ್ ಬರುವಂತೆ ಕರೆಂಟ್ ಬಿಲ್ಲನ್ನು ಒಂದು ಗ್ಯಾರಂಟಿಗೆ ಕೊಟ್ಟಿದ್ದಾರೆ. ಝೀರೋ ಎಷ್ಟು ಯೂಸ್ ಮಾಡಿದ್ರು ಇಷ್ಟು ವೋಲ್ಟೇಜ್ ವರೆಗೂ ಫ್ರೀ ಅನ್ನೋ ಕರೆಂಟು. ಅದೇ ಮೊದಲು ಗೃಹ ಜ್ಯೋತಿಯಾಗಿದೆ. ಸೊ ನೆಕ್ಸ್ಟ್ ಮೂವ್ ಆಗೋಣ. ಈಗ ಎರಡನೇ ಯೋಜನೆ ಅಂತ ಏನಪ್ಪಾ ಅಂತಂದ್ರೆ ಎಲ್ಲ ಸ್ತ್ರೀಯರಿಗೂ ಮುಖ್ಯವಾಗಿ ಬೇಕಾದಂತಹ ಯೋಜನೆ ಅದ್ಯಾವುದಪ್ಪ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಎಂಬುದಾಗಿ, ಸ್ತ್ರೀ ಸ್ವಾವಲಂಬನೆಯತ್ತ ದಿಟ್ಟ ಹೆಜ್ಜೆ ಎಂಬುದಾಗಿ. ನೋಡು, ಪ್ರತಿ ತಿಂಗಳು ಒಬ್ಬ ಮನೆ ಮುಖ್ಯಸ್ಥರಿಗೆ 2000 ರೂಪಾಯಿ ಹಣವನ್ನ ಉಚಿತವಾಗಿ ಸರ್ಕಾರ ಕೊಡುತ್ತಿದೆ. ಸೊ ಅದರ ಸಿಂಬಲ್ ಆಗಿ ನೋಡಿ, ಒಬ್ಬ ಮಹಿಳೆ ಹಣವನ್ನು ಹಿಡ್ಕೊಂಡಿರುವಂತಹ ಒಂದು ಪೋಸ್ಟರ್ ಅನ್ನು ಕೂಡ ಹಾಕಿದ್ದಾರೆ. ಸೊ ಇದು ಎಲ್ಲ ಮಹಿಳೆಯರಿಗೂ ಉಪಯುಕ್ತವಾದದ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ಆಯ್ತು. ಈಗ ನೆಕ್ಸ್ಟ್ ಯೋಜನೆ ಬರೋದಾದ್ರೆ ಅದು ಅನ್ನಭಾಗ್ಯ ಯೋಜನೆ ಎಂಬುದಾಗಿ. ನೋಡಿ, ಹಸಿವು ಮುಕ್ತ ಕರ್ನಾಟಕ ಎನ್ನುವಂತ ಟ್ಯಾಗ್ ಲೈನ್ ಇಟ್ಕೊಂಡು ಆ ಅನ್ನಭಾಗ್ಯ ಯೋಜನೆಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ನ್ಯಾಯಬೆಲೆ ಅಂಗಡಿಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ದಿನಸಿಗಳನ್ನು ಕೊಡೋದಾಗಿರ್ಬೋದು. ನೋಡಿ, ಒಂದು ದಿನಸಿಯನ್ನು ಕೊಡ್ತಿದ್ದಾರೆ ಒಬ್ಬ ಬಡವ ದೇವಿಗೆ ಆಗಿರ್ಬೋದು, ಮತ್ತೆ ಎಷ್ಟೋ ಜನ ಯುವತಿಯರಿಗೆ ಯುವಕರಿಗೆ ಉಚಿತವಾಗಿ ಉಚಿತವಾಗಿ ಅಂತ ಹೇಳ್ಬೋದಾಗಿರ್ಬೋದು. ನ್ಯಾಯಬೆಲೆ ಅಂಗಡಿಯಲ್ಲಿ ಆ ರೇಷನ್ ಕಾರ್ಡ್ ಮುಖಾಂತರವಾಗಿ ಅನ್ನಭಾಗ್ಯ ಯೋಜನೆಯನ್ನ ಕೊಡ್ತಿದ್ದಾರೆ. ಇದು ಸಿದ್ದರಾಮಯ್ಯ ಅವರು ನೀಡುವಂತ ಸರ್ಕಾರದ ಒಂದು ಪ್ರಮುಖ ಯೋಜನೆ ಆಗಿದೆ. ಮುಂದಿನ ಯೋಜನೆಗೆ ಬರೋಣ. ಯುವಕರಿಗೆ ಮುಖ್ಯವಾದಂತ ಯೋಜನೆ ಯುವ ನಿಧಿ ಎಂಬುದಾಗಿ, ಯುವಕರ ಶ್ರೇಯೋಭಿವೃದ್ಧಿ ಎನ್ನುವಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂತದ್ದು. ಸೊ ಯುವಕರಿಗೆ ಮತ್ತು ಉದ್ಯೋಗವನ್ನು ಪಡೆದಂತ ಯುವಕರಿಗೆ ಇಷ್ಟು ಪರ್ಸೆಂಟ್ ಆಗಿ ಅಮೌಂಟ್ ಅನ್ನ 3,000 ಮತ್ತೆ 1,500 ರೂಪಾಯಿಗಳನ್ನ ಯುವಕರಿಗೆ ಕೊಡುವಂತದ್ದಾಗಿದೆ. ನೋಡಿ, ಪದವೀಧರರಿಗೆ 3,000 ಹಣವನ್ನು ಕೊಡ್ತಾ ನಿರುದ್ಯೋಗಿಗಳಿಗೆ, ಮತ್ತೆ ಮಹಿಳೆಯರಿಗೆ ತಿಂಗಳು ಏನಪ್ಪಾ ಅಂತಂದ್ರೆ 1,500 ಡಿಪ್ಲೊಮಾ ವಿದ್ಯಾರ್ಥಿಗಳ ಪದವೀಧರರಿಗೆ ಕೊಡುವಂತದ್ದಾಗಿದೆ. ಇದು ಒಂದು ಯೋಜನೆ ಆಗಿರುತ್ತೆ. ಮುಂದಿನ ಯೋಜನೆಗೆ ಮೂವ್ ಆಗೋಣ. ಕೊನೆಯ ಯೋಜನೆ ಏನಪ್ಪಾ ಅಂತಂದ್ರೆ ಅದು ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆಯಿಂದ ಹಲವರಿಗೂ ಉಪಯೋಗ ಆಗಿರ್ಬೋದು, ಕೆಲವರು ಬೈಕೊಂಡಿರ್ಬೋದು. ಯಾಕಂದ್ರೆ ಮಹಿಳೆಯರಿಗೆ ಉಚಿತ ಬಸ್ ಎಂಬುದಾಗಿ, ಟಿಕೆಟ್ ಎಂಬುದಾಗಿ ಸಿದ್ದರಾಮಯ್ಯ ಅವರ ಸರ್ಕಾರ ಘೋಷಣೆ ಮಾಡೋದ್ರಿಂದ ನೋಡಿ, ಎಸ್ಪೆಷಲಿ ಇಲ್ಲಿ ಮಹಿಳೆಯರು ಟಿಕೆಟ್ ಇಟ್ಕೊಂಡು ನಿಂತಿದ್ದಾರೆ, ಪುರುಷರು ಒಬ್ರು ಕಾಣಿಸ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಫ್ರೀ ಚಾರ್ಜ್ ಇರೋದ್ರಿಂದ ಎಷ್ಟೋ ಗಲಾಟೆ ಕೂಡ ಆಗಿದೆ. ನೆಗೆಟಿವ್ ಪಾಸಿಟಿವ್ ಏನೇ ಇರ್ಲಿ, ಒಟ್ಟಲ್ಲಿ ಮಹಿಳೆಯರಿಗಂತೂ ಉಪಯೋಗ ಆಗಿದೆ ಎಲ್ಲ ಕಡೆ ಸುತ್ತಾಡೋದಕ್ಕೆ. ಸೊ ನೋಡಿ, ಅದು ಟ್ಯಾಗ್ ಲೈನ್ ನೋಡಿ, ಶಕ್ತಿ ಸಬಲೀಕರಣದತ್ತ ಮಹಿಳೆಯರ ಪಯಣ ಎಂಬುದಾಗಿ. ಬರೀ ಮಹಿಳೆಯರಿಗೋಸ್ಕರ ಇರುವಂತಹ ಒಂದು ಯೋಜನೆ ಇದಾಗಿದೆ. ಸೊ ಈ ಯೋಜನೆಯನ್ನು ಕೂಡ ಉಪಯುಕ್ತ ಆಗಿದೆ ಅಂತ ಹೇಳ್ಬೋದು.
ಈಗ ನೀವು ನೋಡಿದ್ರಿ, ಐದು ವಿಧವಾದ ಗ್ಯಾರಂಟಿಗಳನ್ನ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದೆ. ಒಂದೊಂದು ಗ್ಯಾರಂಟಿಗಳು ಕೂಡ ಒಂದೊಂದು ಕ್ಷೇತ್ರಗಳಿಗೆ ಅದು ಉಪಯುಕ್ತವಾಗಿದೆ. ಸೊ ನೀವು ಕೂಡ ಎಲ್ಲ ಗ್ಯಾರಂಟಿಗಳನ್ನ ಪಡ್ಕೋಬಹುದು. ಆದ್ರೆ ಸರ್ಕಾರದ ಯಾವುದೇ ಗ್ಯಾರಂಟಿಗಳನ್ನ ದುರುಪಯೋಗ ಮಾಡ್ಕೋಬೇಡಿ. ಸೊ ನೀವು ಎಕ್ಸಿಬಿಷನ್ ಬಂತು ಅಂತ ಅಂದ್ರೆ ಈ ಪ್ಲೇಸ್ನ ಮಸ್ಟ್ ಅಂಡ್ should visit ಮಾಡಿ. ಒಂದೊಂದು ಗೊಂಬೆಗಳಾಗಿರ್ಬೋದು, ಇಲ್ಲಿ ಎಲ್ಲ ಹಾಕಿರುವಂಥ ಪೋಸ್ಟರ್ಗಳು ನೋಡೋದಾಗಿರ್ಬೋದು, ಯಾವ ಅದಷ್ಟೇ ಐದು ಗ್ಯಾರಂಟಿ ಅಲ್ಲದೆ ಇನ್ನೂ ಅನೇಕ ಗ್ಯಾರಂಟಿಗಳನ್ನ ಸರ್ಕಾರ ಕೊಟ್ಟಿದೆ. ಸೊ ಅಂಥ ಗ್ಯಾರಂಟಿಗಳನ್ನ ನೀವು ಸದುಪಯೋಗ ಪಡಿಸ್ಕೊಳ್ಳಿ. Thank you so much.